ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್, ಶಿವಮೊಗ್ಗ ಜಿಲ್ಲೆ ಶಿರಾ ಶಿಕಾರಿಪುರ ತಾಲೂಕು ಶಿರಾಳಕೊಪ್ಪದಲ್ಲಿ ನಮ್ಮ ಅಂಗಡಿ ಮತ್ತು ನಾನು ವಾಸವಾಗಿರೋದು ಅಲ್ಲೇನೆ. ಅಲ್ಲಿಂದಲೇ ನಿಮಗೆ ನಮ್ಮ ಪರಿಚಯ, ಇಲ್ಲಿಂದ ಪರಿಚಯ ಸಿಗ್ತದೆ. ಇದು ನನ್ನ ರೈಟ್ ಹ್ಯಾಂಡ್ ರೈತ ಸದ್ದಾಮ್ನವ್ರದ್ದು. ಏನು ಈ ಶುಂಠಿ ಫೀಲ್ಡ್ ನಾವು ಭಾಗ ಒಂದು, ಭಾಗ ಎರಡು, ಭಾಗ ಮೂರು, ಭಾಗ ನಾಲ್ಕು, ಐದುವರೆಗೂ ನಿಮಗೆ ಪ್ರಾಕ್ಟಿಕಲಾಗಿ ನಾನು ತೊಗೊಂಡಿದ್ದೀನಿ. ಇದನ್ನು ನಾನು ರೈತರಿಗೆ ತಿಳುವರ್ಸಿ ಹೇಳ್ತೀನಿ ಅಂತ ಹೇಳ್ತೀನಲ್ಲ, ಅದೇ ಹೊಲ. ಇದು ಕೊನೆಯ ವಿಡಿಯೋ ಅಷ್ಟೇ. ಈಗ ಈಗ ನಾನೇನು ಮಾತಾಡಲ್ಲ, ಸುಮಾರಷ್ಟು ನಾನು ವಿಡಿಯೋಗಳದಾಗ ಹೇಳ್ಬಿಟ್ಟಿದ್ದೀನಿ. ಸದ್ದಾನವ್ರದ್ದು ಒಂದು ಅನಿಸಿಕೆ ತೊಗೊಂಡು ಇದನ್ನ ಇಲ್ಲಿ ಕ್ಲೋಸ್ ಮಾಡೋಣ. ಮತ್ತು ಇದ್ರ ಎಕ್ಸ್ಪೆಂಡಿಚರ್ ಎಷ್ಟು ಬಂತು, ಒಂದು ತಿಂಗ್ ಒಂದು ವರ್ಷ ಖರ್ಚು ವೆಚ್ಚಗಳನ್ನೆಲ್ಲ ಶುಂಠಿ ಕಿತ್ತಾಗಳನ್ನ ದೇವ್ರ ಇಚ್ಛೆ ಚೆನ್ನಾಗಿರಲಿ. ನಮ್ಮ ಆತ್ಮೀಯ ರೈತರು ಮತ್ತು ನಮಗೇನು ಹೃದಯದಲ್ಲಿ ಇರ್ತಕ್ಕಂತಹ ಸದ್ದಾಮ ನಮಗೆ ಸಹೋದರ ಇದ್ದಂಗೆ ಅವನು. ಅವನಿಗೆ ದೇವರು ಒಳ್ಳೇದು ಮಾಡಲಿ ಸದಾಕಾಲ. ಮತ್ತು ಇದರಲ್ಲಿ ಚೆನ್ನಾಗಿ ಅವ್ನು ಬಿಲ್ಡ್ ಬಿಲ್ಡ್ ಆಗಲಿ, ಚೆನ್ನಾಗಿ ಆದ್ರೇ ನೆಕ್ಸ್ಟ್ ವರ್ಷ ಅವನಿಗೆ ಧೈರ್ಯ ಬರ್ತದೆ. ದೇವರು ಒಳ್ಳೆ ಮಾರ್ಕೆಟ್ ಕಲ್ಪಿಸ್ಕೊಡ್ಲಿ ಅಂತ ನಾನು ದೇವರಲ್ಲಿ ಬೇಡ್ಕೊಳ್ತೀನಿ. ಸದ್ದಾಮ್ ಅವರೇ, ಈಗ ಕೊಡಿ, ನಾನು ಮಾತಾಡ್ತೀನಿ, ಹೇಳಿ ಹೇಳ್ತಾ ಹೋಗಿ. ಹಾಂ ಸದ್ದಾಮ್ ಅವರೇ, ಏನು ಅನಿಸುತ್ತೆ? ನಾನು ನಿಮಗೆ ಮಾತು ಕೊಟ್ಟ ಹಾಗೆ ನಡೆದು ಕೊಟ್ಟು ಕೊಟ್ಟಿದ್ದೀನಿ.
ನಡೆದ್ರಿ ನಡೆದ್ರಿ ಅಣ್ಣ, ಮಾತು ಕೊಟ್ಟಾಗೆ ನಡ್ಕಂದ್ರಿ ನೀವು. ನನಗೆ ಈಗ ಖುಷಿ ಅನಿಸುತ್ತೆ ಇದು ಹೊಲ ನೋಡಿದರೆ.
ಈ ಹ್ಞೂ
ನೀವು ಗೊಬ್ಬರ ಕೆಲಸ ಮಾಡ್ಕೊಂತ ಬಂದೆ, ಹೇಳಿದ ಹಾಗೆ ನೀವು ಹೇಳಿದಾಗೆ ನಾನು ಪಾಲನೆ ಮಾಡ್ಕೊ ಬಂದೆ.
ಹ್ಞೂ ಹ್ಞೂ
ಆ ಹಂತಕ್ಕೆ ಬ ನಾವು ಪಾಲನೆ ಮಾಡಿದ್ದಕ್ಕೆ ಒಂದು ತೃಪ್ತಿ ಅನಿಸುತ್ತೆ ನನಗೆ.
ಹ್ಞೂ
ನನ್ನ ನನ್ನ ಪ್ರಕಾರ ಏನು ಮಾಡಿಲ್ಲ ಅಣ್ಣ ನಾನು.
ಹ್ಞೂ
ನೀವು ಏನು ಹೇಳ್ತೀರ ಅದು ನಿಮ್ಮ ಪ್ರಕಾರನೇ ಮಾಡಿರೋದು ನಾನು.
ಹ್ಞೂ
ಎಲ್ಲಿ ನಾನು ಒಂದು ಪಾಯಿಂಟು ಏನೂ ತಂದಿಲ್ಲ ನಾನು.
ಹ್ಞೂ
ನಲ್ದು ಗೊಬ್ಬರದಿಂದ ಹಿಡ್ದು ನಲ್ದಿಂದ ಹಿಡ್ದು ಇಲ್ಲಿ ಮಟ್ಟ ನಿಮ್ಮದೇ.
ಹ್ಞೂ
ನೀವು ಏನು ಯಾವ ಯಾವ ರೀತಿಯಾಗಿ ಹೇಳ್ತೀರ ಆ ರೀತಿಯಾಗಿ ನಾನು ಮಾಡ್ಕೊಂತ ನಿಮ್ಮ ಪಾಲನೆ ಮಾಡ್ಕೊಂತ ಬಂದಿರೋದಕ್ಕೆ ಒಂದು ಖುಷಿ ಅನಿಸುತ್ತೆ ನನಗೆ ಈಗ ಬಂದರೆ ಹೊಲಕ್ಕೆ.
ಹ್ಞೂ ಅಂದರೆ ಹಂಡ್ರೆಡ್ ಪರ್ಸೆಂಟ್ ವೈಜ್ಞಾನಿಕವಾಗಿ ಮಾಡಿರೋದು ಅಂತ.
ಹೌದು ಹೌದು
ನೂರಕ್ಕೆ ನೂರು ಪರ್ಸೆಂಟು ವೈಜ್ಞಾನಿಕವಾಗಿ ಏನು ರೋಗ, ಏನು ಕೊಡಬೇಕು, ಯಾವ್ಯಾವ ಟೈಮಲ್ಲಿ ಏನು ಅನ್ನೋದ್ರ ಬಗ್ಗೆ ಎಲ್ಲ ಮಾಡ್ಕೊಂಡು ಬಂದೈತೆ ಅಂತ ಅರ್ಥ.
ಹೌದು. ನನಗೆ ಏನಾರ ಡೌಟ್ ಅನಿಸಿದಾಗ ನಾನು ಫೋಟೋ ತಗೊಂಡು ಹೋಗಿ ನಿಮ್ಮ ಹತ್ರ ಕೊಟ್ಟಿದ್ದೆ. ಆ ಫೋಟೋ ನೋಡಿ ನೋಡಿ ನೀವು ಐತಲ್ಲ ಔಷಧಿ ಏನೇನು ಸಿಂಪರಣೆ ಮಾಡೋ ಕೊಟ್ಟಿರಿ, ಆ ಟೈಮಿಗೆ ತೊಗೊಂಡು ನಾನು ಸಿಂಪರಣೆ ಮಾಡಿದೆ.
ಹ್ಞೂ ಹ್ಞೂ
ಆ ಎಲ್ಲ ಟೈಮ್ ಸಿಂಪರಣೆ ಮಾಡಿದಾಗೂ ಎಲ್ಲ ಟೈಮು ರಿಸಲ್ಟ್ ಕೊಡ್ತಾ ಬಂತದು.
ಹ್ಞೂ
ಈಗ ಈ ಹಂತಕ್ಕೆ ಬಂದಿದೆ ಅಣ್ಣ ಈಗ.
ಬಟ್ ನಾನು ನಿಮಗೆ ಭಾಗ ನಾಲ್ಕು ವಿಡಿಯೋ ಮಾಡಾಕಿದ್ವಲ್ಲ, ಭೂಮಿಗೆ ಬೀಜ ಹಾಕ್ಬೇಕಾದ್ರೆ ಅವತ್ತೇ ಹೇಳಿದ್ದೆ, ಈ ರೀತಿ ಡ್ರೈನೇಜ್ ಎಲ್ಲ ಮಾಡಿದ್ರಿ ಚೆನ್ನಾಗಿ, ಇದನ್ನು ಒಳ್ಳೆ ಹಾಂ ಹೌದು
ಹೌದೌದು, ಎಲ್ಲ ನಿಮ್ಮ ಪ್ರಕಾರನೇ ಮಾಡಿದ್ರಣ್ಣ. ಮಡಿಯಿಂದ ಹಿಡ್ದು ಕಾನಿಯಿಂದ ಹಿಡ್ದು ಔಷಧಿಯಿಂದ ಹಿಡ್ದು ಪ್ರತಿಯೊಂದು ಕಳಿ ಕಸ್ಗಿಂದ ಹಿಡ್ದು ಔಷಧಿ ಎಲ್ಲದ್ರಿಂದನೂ ನಿಮ್ಮ ಪ್ರಕಾರನೇ ಮಾಡಿರೋದು ನಾನು.
ಹೌದು ಅಂದ ಅಂದರೆ ಅವತ್ತು ಹೇಳಿದ್ದೆ ನಾನು ನಿಮಗೆ, ಚೆನ್ನಾಗಿ ಶುಂಠಿ ಬೆಳಿಬೋದು ಈ ನೆಲದಲ್ಲಿ, ಡ್ರೈನೇಜ್ ಎಲ್ಲ ಚೆನ್ನಾಗಿ ಮಾಡಿಸಿದಿರಿ ನೀವು, ಚೆನ್ನಾಗಿ ಬೆಳಿಬೋದು ಅನ್ಕೊಂಡು.
ನನ್ನ ಸ್ವಂತ ಬುದ್ಧಿಯಿಂದ ಯಾವುದೂ ಮಾಡಿಲ್ಲ ನಾನು. ಹೌದು ಹೌದು
ಬಟ್ ಅದು ಅವತ್ತು ಖಾಲಿ ನೆಲ ಇತ್ತು, ಇವತ್ತು ಏನಾಗಿದೆ ಅಂದರೆ ಫುಲ್ ಶುಂಠಿ ಐತೆ.
ಹೌದಾ?
ಶುಂಠಿ ಎಲ್ಲ ಫುಲ್ ಬೆಡ್ ಎಲ್ಲ ಪ್ಯಾಕ್ ಆಗೈತಲ್ಲ, ನಾವು ಮಾತಾಡೋದೆಲ್ಲ ನೋಡಿದಂಗೆ ಎಲ್ಲ ಫುಲ್ ಪ್ಯಾಕ್ ಆಗೈತೆ.
ಹಾಂ, ಪ್ಯಾಕ್ ಆಗಿದೆ ಅಣ್ಣ, ಅಷ್ಟು ಗ್ರೋತ್ ಆಗಿದೆ.
ಆದರೂ ಒಂದು ರೈತರಿಗೆ ತೋರಿಸಿ ಹೇಳೋಣ. ನೋಡ್ರಪ್ಪ ರೈತ ಬಾಂಧವರು, ಈಗೆಲ್ಲ ಕಾಣ್ತದೆ, ಇಡೀ ಹೊಲ ಹಿಂಗೆ ಐತೆ. ಅದ್ರಾಗೆ ಒಂದು ಐ ಒಂದು ಏಳೆಂಟು ಬೆಡ್ ಮಾತ್ರ ಸ್ವಲ್ಪ ಕೊಳೆ ರೋಗದ ಶಕಗಳು ಕಾಣ್ತವೆ. ಅಷ್ಟು ಬಿಟ್ಟರೆ ಒಂದು ಎಕರೆದಲ್ಲಿ ಫುಲ್ ಎಲ್ಲ ಹಿಂಗೆ ಐತೆ. ಮತ್ತು ಗೆಡ್ಡೆ ಎಲ್ಲ ಓಪನ್ ಆಗಿಬಿಟ್ಟಿದೆ ನೋಡಿ ಹಿಂಗೆಲ್ಲ. ಇಂಥ ಸಂದರ್ಭದಲ್ಲಿ ಸ್ವಲ್ಪ ಮಣ್ಣಿನ ಅವಶ್ಯಕತೆ ಭಾಳ ಇರ್ತತೆ. ಬಟ್ ತಪ್ಪಲು ಬಿದ್ಮೇಲೆ ಹಾಕೋಣ ಅಂತ ನಮ್ಮ ರೈತರು ಹೇಳ್ತಾ ಇದ್ದಾರೆ, ನೋಡೋಣ.
ಮತ್ತು ರೈತ ಬಾಂಧವರಿಗೆ ಏನು ಹೇಳ್ತೀರಿ ನಮ್ಮ ಬಗ್ಗೆ? ನೀವು ನಾವು ನುಡ್ದಂತೆ ನಡ್ಕೊಂಡಿದ್ದೀನ?
ಹಾಂ, ನಡ್ಕೊಂಡಿದ್ದೀರಣ್ಣ.
<laughs> ಹಾಂ ಹಾಂ
ನೀವು ಮಾತು ಕೊಟ್ಟಿದ್ರಿ, ಆ ಮಾತಿನ ಪ್ರಕಾರ ನಡ್ಕೊಂಡಿದ್ದೀರ.
ಹಾಂ
ನಿಮಗೆ ತುಂಬ ನನ್ನ ಮನ್ ಮನಸ್ಸಿನ ಹೃದಯದಿಂದ
ಏನು ಕೃತಜ್ಞತೆ ಸಲ್ಲಿಸ್ತೀರಿ.
ಸಲ್ಲಿಸ್ತೇನೆ.
ಹೌದು, ಒಳ್ಳೇದಾಗಲಿ ನಿಮಗೂ ಕೂಡ. ಏನಕ್ಕೆ ಅಂದರೆ ಸದ್ದಾಮ್ ಅವರೇ, ಈ ನಾವು ಜೀವನದಲ್ಲಿ ಕೆಲವು ಸರಿ ಮಾತು ಕೊಟ್ಟಿರ್ತಕ್ಕಂಥ ನಡ್ಕೊಳ್ಳೋದು ತುಂಬ ಕಷ್ಟ. ಬಟ್ ನಮ್ಮ ಪ್ರಯತ್ನ, ದೇವರ ಇಚ್ಛೆ ಚೆನ್ನಾಗಿತ್ತು, ಹಾಗಾಗಿ ಏನಾಯಿತು ಅಂತ ಅಂದರೆ ಇದು ಇಂಥ ಒಳ್ಳೆಯ ಫಲಿತಾಂಶ ಕಾಣೋದಕ್ಕೆ ಸಾಕಾರ ಆಯಿತು. ಇದೇ ರೀತಿ ಬೇರೆ ಬೇರೆ ರೈತರು ತುಂಬ ಇದ್ದಾವೆ, ನಾವು ಅಲ್ಲಿಗೆಲ್ಲ ಹೋಗೋಕ್ಕಾಗಲ್ಲ ಏನಿಲ್ಲ. ಇದನ್ನ ಯಾಕೆ ಪದೇ ಪದೇ ಅಂದರೆ ಇದು ನಿಮ್ಮ ಹೊಲ ಅಲ್ಲ ನನ್ನ ಹೊಲ ಅಂತ ಅವತ್ತು ನಾನು ಅದನ್ನು ಮಾತು ಹೇಳಿದ್ದೆ. ಯಾಕಂದರೆ ಇದನ್ನು ನಾನು ಕಂಪ್ಲೀಟಾಗಿ ನಾನು ನಂಬಿದಾಗ ನಾನೇ ಜವಾಬ್ದಾರಿ ತೊಗೊಂಬೇಕು ಇದನ್ನು, ಇದು ಏನು ಎತ್ತ ಹೇಗೆ ಅನ್ನೋದ್ರ ಬಗ್ಗೆ. ಬಟ್ ಹಾಂ ಭರವಸೆ ಇಷ್ಟು ಫೀಲ್ಡಿಗೆ ನಾನು ಎಲ್ಲೂ ಈ ಸೀಸನ್ನಲ್ಲಿ ಎಲ್ಲೆಲ್ಲೂ ಹೋಗಿಲ್ಲ.
ಇಲ್ಲ, ನಾನು ಅಷ್ಟು ರಿಸ್ಕ್ ತಗೊಂಡಿಲ್ಲ ಅಣ್ಣ. ಇದು ನೀವು ಭಾಳ ಭಾಳ ರಿಸ್ಕ್ ತಗೊಂಡು ಮಾಡ್ಕೊಟ್ಟಿರಿ ನನಗೆ.
ಎಷ್ಟೆಲ್ಲ ನೀವು, ಯಾಕಂದ್ರೆ ನಮ್ಮ ರೈಟ್ ಹ್ಯಾಂಡ್ ರೈತರಂದ್ರೆ ನನ್ನ ಹಾವ ಭಾವ ಎಲ್ಲ ಗೊತ್ತಾಗ್ತದೆ. ಅಷ್ಟೆಲ್ಲ ಮಾಡಿ ಒಂದು ಮಾಡಿದ್ವಿ. ದೇವ್ರ ಇಚ್ಛೆನೂ ನಮ್ಮ ಕಡೆ ಇರಬೇಕು, ಬರೀ ನಮ್ಮ ಪ್ರಯತ್ನ ಇದ್ರೆ ಆಗಲ್ಲ. ಬಟ್ ನಾವೇನೋ ನಮ್ಮ ಕೆಲಸ ನಾವು ಮಾಡಿದ್ದೀವಿ. ಇನ್ನೊಂದು ಏನಪ್ಪ ಅಂತ ಅಂದರೆ ಒಳ್ಳೆ ಮಾರ್ಕೆಟಲ್ಲಿ ರೇಟ್ ಸಿಗಬೇಕು. ಬಟ್ ಇವತ್ತಿನ ರೇಟು ಏನೋ ಹಳೆ ಶುಂಠಿ ಏಳು ಸಾವಿರ ಅಂತ ಹೇಳ್ತಾ ಇದ್ದಾರೆ. ಬಟ್ ಹೊಸ ಶುಂಠಿ ಏನಾಗೈತಿ ಅಂತ ಅಂದರೆ ಅದು ಒಂದೂವರೆ ಎರಡು ಸಾವಿರ ಅಂತ ಹೇಳ್ತಾ ಇದ್ದಾರೆ, ಸಾವಿರದ ಇನ್ನೂರು ಮುನ್ನೂರು ಹೇಳ್ತಾ ಇದ್ದಾರೆ.
ಸಾವಿರದ ಇನ್ನೂರು ಮುನ್ನೂರು ರೂಪಾಯಿ ಅಂತದಾರೆ.
ಸೊ ರೈತ ಬಾಂಧವರು ಇಲ್ಲಿ ಯಾಕೆ ಹಿಂಗೆ ಆಗ್ತೈತಿ ಅಂತ ಅಂದರೆ ಬಲ್ತಿರೋ ಶುಂಠಿಯನ್ನು ಫಾರಿನಲ್ಲಿ ಇರ್ತಕ್ಕಂಥವ್ರೆಲ್ಲ ಆಮದು ಮಾಡ್ಕೊಳ್ತಾರೆ. ಅಂದರೆ ಹೊರ ಬೇರೆ ಹೊರ ದೇಶಗಳಲ್ಲಿ ಇರ್ತಕ್ಕಂಥವ್ರು ಈ ಎಳೆ ಶುಂಠಿಯನ್ನು ಅವರು ತಗೊಳ್ಳಲ್ಲ. ಅದಕ್ಕಾಗಿ ಏನಾಗುತ್ತೆ, ನನ್ನ ನಾಲೆಡ್ಜ್ ಪ್ರಕಾರ ಇಂಡಿಯಾದಲ್ಲೇ ಮಾರ್ಕೆಟ್ ಆಗೋದ್ರಿಂದ ಇದಕ್ಕೆ ರೇಟ್ ಸಿಗ್ತಾ ಇಲ್ಲ. ಬಟ್ ಇದೇ ಹೊಸ ಶುಂಠಿ ಈಗ ಏಳು ಸಾವಿರ ಐತೆ ಅಂತಂದರೆ ನನ್ನ ಅನಿಸಿಕೆ ರೇಟು ಜಾಸ್ತಿ ಆಗ್ಬೋದು. ಬಟ್ ನಾವಂತೂ ದೇವರಲ್ಲ, ದೇವ್ರ ಇಚ್ಛೆ ಏನಿರುತ್ತೆ ಅದಾಗ್ತದೆ. ಬಟ್ ಒಂದು ಹೋಪ್ ಇಟ್ಕೋಬೋದು. ಹಳೆ ಶುಂಠಿ ರೇಟ್ ಈ ಸರಿ ಏಳು ಐತೆ ಅಂತ ಅಂದರೆ ಇನ್ವೆಸ್ಟ್ಮೆಂಟರು ಬಲ್ಕಾಗಿ ಬರ್ತಾರೆ, ಮತ್ತು ಅದು ಜಾಸ್ತಿ ಆಗ್ತೈತೆ ಅಂತ ನೋಡೋಣ. ಅದು ಬರೋ ದಿನಗಳು ದೇವರೇ ಡಿಸೈಡ್ ಮಾಡ್ತಾರೆ. ನಮಗೆಷ್ಟು ಸಿಗ್ಬೇಕಂತ ಅಷ್ಟಿಗೆ ಸಿಗ್ತದೆ. ತಪ್ಪು ನಿರ್ಧಾರ ತಗೋಬಾರ್ದು, ತಪ್ಪಾಗೋ ಸಹಜವಾಗಿರ್ತದೆ. ಕೊನೆಯದಾಗಿ ಇಡೀ ನಮ್ಮ ಕರ್ನಾಟಕದಾದ್ಯಂತ ಇರ್ತಕ್ಕಂತಹ ರೈತ ಬಾಂಧವರಿಗೆ ಸಂಜನಾ ಆಗ್ರೋ ಪರವಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಹಾಂ, ಏನಿಲ್ಲ ಅಣ್ಣ, ಎಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಏನಣ್ಣ,
ವಿಡಿಯೋ ನೋಡ್ಕೊಂಡ್ ಮಾತಾಡ್ರಾ, ಈ ಕಡೆ ನೋಡಿ ಮಾತಾಡ್ರಾ.
ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಸುಮ್ಮನೆ ಫೋಟೋ ನೋಡಿ ಅದು ನೋಡಿ ಇದು ನೋಡಿ ಉಪಯೋಗಿಸ್ತಾರೆ ರೈತರು.
ಹಾಂ
ಅದೆಲ್ಲ ಮಾಡೋ ಬದಲಿ ಒಂದು ಒಂದು ಕಡೆ
ಹ್ಞೂ
ಈಗ ಎಲ್ಲರೂ ನಿಮ್ಮಂಗೆ ಇರಲ್ಲ, ಹೌದಾ?
ಹೌದು ಹೌದು
ಎಲ್ಲರೂ ಬಿಸ್ನೆಸ್ಸಿಗೆ ಹೋಗ್ತಾ ಇರ್ತಾರೆ, ಬಿಸ್ನೆಸ್ ಮಾಡ್ತಾರೆ.
ಹೌದು ಹೌದು ಹಾಂ
ನಾನೇ ಮಾಡ್ತಾ ಇದ್ದೀನಿ ಬಿಸ್ನೆಸ್, ಬಿಸ್ನೆಸ್ಸಿಗೆ ಮಾಡೋದಿಲ್ಲ. ನೀವು ಏನು ಮಾಡ್ತಾ ಇದ್ದೀರ ಅಂದ್ರೆ ರೈತರಿಗೆ ಒಳ್ಳೇದಾಗಲಿ ಅನ್ನೋ ಉದ್ದೇಶಕ್ಕೆ ಎಲ್ಲ ವಿಡಿಯೋ ಮಾಡ್ತಾ ಇದ್ದೀರಾ, ವಿಡಿಯೋ ಹಾಕ್ತಾ ಇದ್ದೀರಾ, ವಿಡಿಯೋದಲ್ಲಿ ಅವ್ರಿಗೆ ಮಾಹಿತಿ ಕೊಡ್ತಾ ಇದ್ದೀರಾ.
ಹೌದು ಹೌದು ಮಾಹಿತಿ ಸಿಗ್ತದೆ. ಎಷ್ಟೋ ಜನಗಳು ನಮ್ಮ ಸಾರ್ ನಿಮ್ಮ ವೀಡಿಯೋಗಳು ಫಾಲೋ ಮಾಡಿ ಶುಂಠಿ ಬೆಳೆದದ್ದಂತ ಕಾಮೆಂಟ್ಸ್ ಹಾಕಿರೋರು, ವೀಡಿಯೋ ಕಳಿಸಿರೋರು ಇದ್ದಾರೆ.
ಇದಾರೆ.
ಹೌದು. ಇಲ್ಲ, ನಮ್ಮದು ಸದ್ದಾಮ್ ಏನಂತ ಅಂದರೆ ನಾವು ಚೆನ್ನಾಗಿರ್ಬೇಕು, ನಮ್ಮ ಜೊತೆಗಿದ್ದವ್ರನ್ನೂ ಚೆನ್ನಾಗಿ ಇಟ್ಕೊಳ್ಬೇಕು.
ಹೌದೌದು,
ದೇವ್ರು ಹೇಳೋದು ಅದನ್ನೇ, ನಾವು ಜೊತೆಗೆ ಚೆನ್ನಾಗಿರ್ಬೇಕು, ಜೊತೆಗಿದ್ದನ್ನು ಚೆನ್ನಾಗಿ ಇಟ್ಕೊಳ್ಬೇಕು. ಸಮಾಜಕ್ಕೆ ನಮ್ಮಿಂದ ಏನಾದರೂ ಒಂದು ಕಾಣಿಕೆ, ನಾವು ಹುಟ್ಟಿದ್ದೇವೆ ಅಂತಂದ್ರೆ ಒಂದು ಸಣ್ಣ ರಾಗಿ ಕಾಳಷ್ಟಾದರೂ ಸಮಾಜಕ್ಕೆ ನಮ್ಮಿಂದ ಒಂದು ಕಾಣಿಕೆ ಇರಬೇಕು. ಆ ಹಿನ್ನೆಲೆಯಲ್ಲಿ ನಾನು ನನ್ನ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೇನೆ.
ಇರ್ಬೇಕು.
ಬರೀ ನಾನು ವ್ಯಾಪಾರಸ್ಥನಾಗಿಲ್ಲ, ಇದು ಆನ್ಲೈನ್ ಎಜುಕೇಷನ್ ಥರ ನಾನು ರೈತರಿಗೆ ಏನು ಬೇಕು ಅದೆಲ್ಲ ಗೈಡ್ ಮಾಡ್ತಾಯಿದ್ದೀನಿ. ಸೊ ಇರಲಿ, ನೋಡೋಣ ನೆಕ್ಸ್ಟ್ ಇಯರ್ ಹೀಗೆ ನಮ್ಮ ನಿಮ್ಮ ಬಾಂಧವ್ಯ ಇರಲಿ, ಮುಂದಿನ ದಿನಗಳಲ್ಲೂ ಕೂಡ ಹೀಗೆ ಮುಂದುವರಿತಾ ಹೋಗಲಿ, ಒಳ್ಳೆಯದಾಗಲಿ. Okay, thank you very much.